ಮೇಕಾದಾಟು ಕುಡಿಯುವ ನೀರಿಗಾಗಿ ಹೋರಾಟ ಮತ್ತು ಗ್ಯಾರಂಟಿಗಳು ಗ್ಯಾರಂಟಿಗಳು ಅದು ಇದು ಅಂತ ಹೇಳಿ ಜನಕ್ಕೆ ಮೋಸ ಮಾಡಿ ಜನಕ್ಕೆ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಇವತ್ತೇನು ನೂರ ಮೂವತ್ತೈದು ನೂರ ಮೂವತ್ತಾರು ಸೀಟು ತಗೊಂಡು ಬಂದಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ ಇವತ್ತು ಭ್ರಷ್ಟಾಚಾರ ಎಷ್ಟಿದೆ ಅಂದರೆ ಜನರನ್ನು ಕಿತ್ತು ಹತ್ತು ತಿನ್ನು ಅಷ್ಟು ಬಡತನ ಬಡತನ ರೇಖೆ ಇನ್ನೂ ಕೆಳಡು ಹೋಗುವಂಥ ಒಂದು ಪರಿಸ್ಥಿತಿ ಇವಾಗ ನಾವು ಬಂದಿದ್ದೇವೆ ಅದಕ್ಕೆ ಕಾರಣ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ದೇಶದಲ್ಲಿ ಪೂರ್ತಿ ಎಲ್ಲ ದೇಶದ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಕಿತ್ತಾಕಿದ್ರು ನಮ್ಮ ಕರ್ನಾಟಕದಲ್ಲಿ ಅವರು ಹೇಳಿದಂಥ ಸುಳ್ಳು ಭರವಸೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಸುಳ್ಳು ಭರವಸೆಗಳ ಮೂಲಕ ನಮ್ಮ ಜನ ಇವತ್ತೇನು ಓಟ್ ಹಾಕಿದ್ರು ಅವರು ಕಣ್ಣೀರು ಕೈ ತೊಳಿದಿದ್ದಾರೆ ಅದರಿಂದ ಇನ್ನು ಮುಂದೆ ಆದ್ರೂ ಇನ್ನು ಮುಂದೆ ಆದ್ರೂ ಈ ಭ್ರಷ್ಟ ಸರ್ಕಾರ ತಲುಗಬೇಕು ಅಂತ ನಾವು ಪಾದಯಾತ್ರೆ ಮೂಲಕ ಹೋರಾಟ ಮಾಡ್ತಾ ಇದ್ದೀವಿ ಈಗ ವಾಲ್ಮೀಕಿ ಸಾವಿರಾರು ಕೋಟಿ ಹಗರಣ ಇರ್ಬೋದು ಬಡವರ ದುಡ್ಡು ದಲಿತರ ದುಡ್ಡನ್ನು ತಿಂದಿರ್ತಕ್ಕಂಥದ್ದು ಇರ್ಬೋದು ಮೂಡ ಹಗರಣ ನಾಲ್ಕು ಸಾವಿರ ಕೋಟಿ ಹಗರಣ ಇರ್ಬೋದು ಇನ್ನೂ ಹಲವಾರು ಹಗರಣಗಳನ್ನು ಇವಾಗ ಪ್ರಸ್ತುತ ನಾವು ನೋಡ್ತಾ ಇದ್ದೀವಿ ಅದರ ಅದರ ವಿರುದ್ಧ ನಾವು ಬಿ ಜೆ ಪಿ ರಾಜ್ಯಾದ್ಯಂತ ಹೋರಾಟವನ್ನು ಶುರು ಮಾಡಿದ್ದೀವಿ ನಮ್ಮ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರು ಮುಂದಾಳತ್ವದಲ್ಲಿ ನಮ್ಮ ಯಡಿಯೂರಪ್ಪ ಅವರ ಮುಂದಾಳತ್ವದಲ್ಲಿ ಬೆಂಗಳೂರಿಂದ ಎನ್ ಡಿ ಎ ಸರ್ಕಾರ ಹಾಗೂ ಕುಮಾರಸ್ವಾಮಿ ಅವರ ಒಂದು ಸಾಕಾರದೊಂದಿಗೆ ನಾವು ಬೆಂಗಳೂರಿನಿಂದ ಮೈಸೂರಿನ ತನಕ ಈ ಏನು ಹಗರಣಗಳ ಒಂದು ಒಂದು ಬಿಚ್ಚಿಡಬೇಕು ಈ ಹಗರಣಗಳ ಒಂದು ಸರಮಾಲೆಯನ್ನು ಬಿಚ್ಚಿಡಬೇಕು ಅಂತ ನಾವೇನು ಇವತ್ತು ಹೊರಟಿದ್ದೀವಿ ಅದಕ್ಕೆ ಜನಸ್ಪಂದನೆ ರಾಜ್ಯಾದ್ಯಂತ ಅತ್ಯುತ್ತಮವಾಗಿದೆ ಇವತ್ತೆಲ್ಲ ಜನ ಜನಸಾಗರವೇ ಬಂದಿದೆ ಇನ್ನು ಎರಡು ದಿವಸ ಬಾಕಿ ಇದೆ ಇನ್ನು ಎರಡು ದಿವಸದೊಳಗಡೆ ರಾಜೀನಾಮೆ ಕೊಡಲೇಬೇಕು ಅಂತ ನಾವಾದರೂ ಆಗ್ರಹ ಮಾಡ್ತಾ ಇದ್ದೀವಿ ಮಾನ ಮರ್ಯಾದೆ ಏನಾದರೂ ಇದ್ದರೆ ಸಿದ್ದರಾಮಯ್ಯನವ್ರಿಗೆ ರಾಜೀನಾಮೆ ಕೊಡಬೇಕು ರಾಜೀನಾಮೆ ಕೊಟ್ಟರೆ ಮಾತ್ರ ಅವರು ಮಾನ ಮರ್ಯಾದೆ ಉಳ್ಕೊಳ್ಳುತ್ತೆ ನಲವತ್ತು ವರ್ಷಗಳ ಕಪ್ಪು ಚುಕ್ಕೆ ಇಲ್ಲದ ರಾಜಕೀಯ ಅಂತ ಏನು ಸುಳ್ಳು ಹಗರಣಗಳನ್ನು ಸುಳ್ಳು ಹೇಳ್ಕೊಂಡು ಬಂದಿದ್ದಾರೆ ಹಗರಣಗಳನ್ನು ಮಾಡಿನೇ ಅವರು ಮುಚ್ಚಾಕ್ಲಿಕ್ಕೆ ಈ ತರ ಒಂದು ಸೂಚನೆಯನ್ನ ಕೊಡ್ತಾ ಇದ್ದಾರೆ ಅದರಿಂದ ನಾವೆಲ್ಲರೂ ಹೋರಾಟಕ್ಕೆ ಇಳ್ದಿದ್ದೀವಿ ಹೋರಾಟ ಸಿದ್ದರಾಮಯ್ಯನವರ ಅವರು ಪದಚ್ಯುತಿ ಆಗೋ ತನಕ ನಮ್ಮ ಹೋರಾಟ ಮುಂದುವರಿತದೆ ಅಂತ ಹೇಳ್ತಾ ಇದ್ದೀವಿ